ಶಿವ ನಮಸ್ತೆ ಶಿವ.
ನಮಸ್ಕಾರ ಸರ್.
ನಮ್ಮ ಹೆಸರು ವಿರೂಪಾಕ್ಷ ಅಂತ ಹೇಳಿ, ಕೃಷಿ ಜೊತೆ ವಿರೂಪಾಕ್ಷ ಯೂಟ್ಯೂಬ್ ಚಾನಲ್ ಇದೆ ಶಿವ. ಇವತ್ತು ನಿಮ್ಮ ಈ ಒಂದು ಕೃಷಿ ಮೇಳದಲ್ಲಿ ನಿಮ್ಮ ಒಂದು ಸ್ಟಾಲ್ ನೋಡಿದೆ ಶಿವ. ಇದ್ರ ಬಗ್ಗೆ ನಮ್ಮ ರೈತಾಪಿ ವರ್ಗದವರಿಗೆ, ಯಾಕಂದ್ರೆ ಅಗ್ರಿಕಲ್ಚರ್ ರಿಲೇಟೆಡ್ ಇರೋದ್ರಿಂದ ಇದ್ರ ಬಗ್ಗೆ ನಮ್ಮ ರೈತರಿಗೆ ಅನುಕೂಲ ಆಗತ್ತೆ. ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕಂತ ಹೇಳ್ತೀನಿ.
ಇದು Namur ಆ್ಯಪ್ ಅಂತ ಅಂದ್ಬಿಟ್ಟು ಹೊಸದಾಗಿ ಲಾಂಚ್ ಮಾಡಿದ್ವಿ.
ಹಾ ಶಿವ.
ಇದು agriculture related e commerce app, OLX type ಇದೆಯಲ್ಲ, ಅಥವಾ ನೀವು ಹೋಗಿ ಅಮೆಜಾನ್ ಫ್ಲಿಪ್ಕಾರ್ಟ್ ಅಲ್ಲಿ ನಿಮ್ಮ ಪ್ರಾಡಕ್ಟ್ಸ್ ನ ಮಾರೋದಕ್ಕಾಗೋದಿಲ್ಲ. ಆದ್ರೆ ಈ ಆ್ಯಪ್ ನಲ್ಲಿ ನಾನು ಇಂಥದ್ದು ಬೆಳೆದಿದ್ದೀನಿ ಅಥವಾ ಇಂಥದನ್ನ ಸೇಲ್ ಮಾಡ್ತಿದ್ದೀನಿ ಅಂತ ಅಡ್ವರ್ಟೈಸ್ಮೆಂಟ್ ಹಾಕೊಳ್ಳಿ. ನಾವೇನ್ ಮಾಡ್ತೀವಿ, ನಿಮ್ಮ ಸರೌಂಡಿಂಗ್ ಅಲ್ಲೇ ಸುಮಾರು ಜನ ಪರ್ಚೇಸ್ ಮಾಡೋದಕ್ಕೆ ಇವಾಗ ಇಷ್ಟೊಂದು ಜನ ಬಂದಿದಾರಲ್ಲ, ಎಷ್ಟು ಜನ ಯಾರ್ಯಾರು ಏನೇನ್ ಬೆಳೆದಿದ್ದಾರೆ ಅಂತ ನಿಮ್ಗೆ ಯಾರಾದ್ರೂ ಏನಾದ್ರು ಇನ್ಫಾರ್ಮೇಶನ್ ಇದೆಯಾ? ಅದನ್ನ ತಿಳ್ಕೊಳೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಾವೇನ್ ಮಾಡ್ತಿದೀವಿ, ನೀವು ಅಡ್ವರ್ಟೈಸ್ಮೆಂಟ್ ಕೊಡಿ ಇದ್ರಲ್ಲಿ, ನಾನು ಈ ರೀತಿ ಹಸು ಕರು ಎಲ್ಲ ಸೇಲ್ ಮಾಡ್ತೀನಿ ಅಥವಾ ಹಣ್ಣು ತರಕಾರಿ ಸೇಲ್ ಮಾಡ್ತೀನಿ. ಬೆಳಗ್ಗೆ ಒಬ್ರು ಪೊಮೊಗ್ರೆನೇಟ್ ಇದ್ ಮಾಡ್ತೀನಿ ಅಂತ ಬಂದ್ರು, ಮತ್ತೆ ಇದು ಪಪ್ಪಾಯ ಸೇಲ್ ಮಾಡ್ತೀನಿ ಅಂತ ಬಂದಿದ್ರು, ಆಮೇಲೆ ದೇಸಿ ಹಾಲು ಸೇಲ್ ಮಾಡ್ತೀನಿ ಅಂತ ಬಂದಿದ್ರು, ಆರ್ಗ್ಯಾನಿಕ್ ಅಕ್ಕಿ ಸೇಲ್ ಮಾಡ್ತೀನಿ ಅಂತ. ಅವರು ಎಲ್ಲರಿಗೂ ಹೋಗಿ ಎಲ್ಲರನ್ನೂ ಹೇಳ್ಕೊಂಡ್ ಬರಕ್ಕಾಗಲ್ಲ. ಅಟ್ಲೀಸ್ಟ್ ಒಂದ್ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಳ್ಳಿ, ಬೇಕಿರೋರು ಅಡ್ವರ್ಟೈಸ್ಮೆಂಟ್ ನೋಡ್ಕೊಂಡು ಪರ್ಚೇಸ್ ಮಾಡ್ತಾರೆ.
ಅಂದ್ರೆ ಶಿವ, ಈಗ ನಾವು APMC ರೀತಿ ಮಾರ್ಕೆಟ್ ಮಾಡೋದ್ರಿಂದ ನಮ್ಗ ಅಲ್ಲಿ ಮಧ್ಯವರ್ತಿ.
APMC ಹೋದ್ರೆ ನಿಮ್ಗೆ 50 ರೂಪಾಯಿ ರೇಟ್ ಫಿಕ್ಸ್ ಆಯ್ತು ಅಂತಂದ್ರೆ ಆಗೋಯ್ತು ಅಷ್ಟೇ. ಅದ್ರ ಮೇಲೆ 1 ರೂಪಾಯಿ ನೀವು ಏನ್ ನಿಮ್ಗೆ ಮಾಡಿದ್ರು 1 ರೂಪಾಯಿ ಜಾಸ್ತಿ ಮಾಡ್ಬೇಕು. ಆದ್ರೆ ಪರ್ಚೇಸ್ ಮಾಡೋರು ನಿಮ್ಮ ಹತ್ರ ಬಂದಾಗ ಮಾರ್ಕೆಟ್ ರೇಟ್ಗಿಂತ 2 ರೂಪಾಯಿ ಜಾಸ್ತಿ ಸಿಗೋದಕ್ಕೆ ಚಾನ್ಸಸ್ ಇರುತ್ತೆ. ಇದನ್ನ ಕ್ರಿಯೇಟ್ ಮಾಡ್ತೀವಿ. ಜಸ್ಟ್ ಬೈಯರ್ನ ಸೆಲ್ಲರ್ನ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ತಗೊಂಡ್ಬರ್ತೀವಿ ಅಷ್ಟೇ, ಬೇರೆ ಏನಿಲ್ಲ.
ಶಿವ, ಇದು ಆ್ಯಪ್ ನ ಯಾವ ರೀತಿ ಇನ್ಸ್ಟಾಲ್ ಮಾಡ್ಬೇಕು ಅನ್ನೋದು ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಟ್ರೆ ಚೆನ್ನಾಗಿ.
Namur ಅಂತ ಅಂದ್ಬಿಟ್ಟು 5 ಅಕ್ಷರ ಇದೆ, NAMUR. Scanner ಇದೆ, ಇಲ್ಲ ಪ್ಲೇ ಸ್ಟೋರ್ ನಲ್ಲಿ Namur ಅಂತ ಸರ್ಚ್ ಮಾಡಿದ್ರೆ ಅದು ಆ್ಯಪ್ ಬಂದ್ಬಿಡುತ್ತೆ. ಗ್ರೀನ್ ಕಲರ್ ಸ್ವಸ್ತಿ ಲೋಗೋ ನೋಡ್ಕೊಂಡು ಇದ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬೈ ಸೆಲ್ ಆಗ್ತಿದಂಗೆ ಈ ಇಷ್ಟರಲ್ಲೇ ನಾವು ರಾಯಚೂರು ಯೂನಿವರ್ಸಿಟಿ ಜೊತೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಹೋಗ್ತಾ ಇದೀವಿ. ಅವರು ಯಾವ ರೀತಿ ಬೆಳೆ ಬೆಳಿಬೇಕು ಅಂತ ಅಂದ್ಬಿಟ್ಟು ಹೊಸದಾಗಿ ಬರೋ ರೈತರಿಗೆ ರೀತಿ ಮಾರ್ಗದರ್ಶನ ನೀಡೋದಕ್ಕೂ ಕೂಡ ಅವರು ವ್ಯವಸ್ಥೆ ಮಾಡ್ಕೊಳ್ತಿದ್ದಾರೆ ಇದೇ ಆ್ಯಪ್ ಮುಖಾಂತರ. ನೀವು ಬೇಕಾದ್ರೆ ರಾಯಚೂರು ಯೂನಿವರ್ಸಿಟಿ ಅವ್ರನ್ನ ವಿಜ್ಞಾನಿಗಳ ಹತ್ರ ಕ್ವಶನ್ಸ್ ಕೂಡ ಕೇಳ್ಬೋದು. ಆ ರೀತಿ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ತಗೊಂಡ್ಬರ್ತಾರೆ. ನೀವು ಇದ್ರಲ್ಲಿ ನಂದು ಇಂಥ ಸರ್ವೆ ನಂಬರ್, ಇಂಥ ಬೆಳೆ ಬೆಳಿತಿದೀನಿ ಅಂತಂದ್ರೆ ಮ್ಯಾಪ್ನಲ್ಲೇನೆ ನೀವು ಕ್ರಾಪ್ ನ ಇದ್ ಮಾಡ್ಕೋಬಹುದು. ನಮ್ದು ಚಿತ್ರದುರ್ಗ, ಅಲ್ಲಿ ಆಲ್ರೆಡಿ ಟ್ರ್ಯಾಕ್ಟರ್ಸ್ ಬಾಡಿಗೆ ಕೊಟ್ಕೊಂಡು ಹಸು ಕರು ಎಲ್ಲ ಸೇಲ್ ಮಾಡ್ಕೊಂಡು ಇದ್ ಮಾಡ್ತೀವಿ.
ನಮ್ಮ ಸೈಡಲ್ಲಿ ಒಂದೇ ಸರಿಗೆ ಈರುಳ್ಳಿ ಹೋಗೋದು ಜಾಸ್ತಿ. ಅಕಸ್ಮಾತ್ ನಾ ಈರುಳ್ಳಿ ನಾನು ಬೀಜ ತಗೊಳಕ್ ಹೋಗ್ತಿದ್ದೀನಿ, ಅವಾಗ ನಮ್ಮೂರ್ನಲ್ಲಿ ಏನಾದ್ರು 50ರಿಂದ 75 ಭಾಗ ಆಲ್ರೆಡಿ ಈರುಳ್ಳಿ ಹಾಕಿದ್ದಾರೆ ಅಂತಂದ್ರೆ ನಾನು ಈರುಳ್ಳಿ ಹೋಗ್ಬೇಕು ಬೇಡ ಸರ್?
50% ಶಿವ.
50ರಿಂದ 70 ಭಾಗ ಆಲ್ರೆಡಿ ಈರುಳ್ಳಿ ಬೀಜ ಹಾಕ್ಬಿಟ್ಟಿದ್ದಾರೆ.
ಹೋಗ್ಬಾರ್ದು.
ಯಾಕೆ?
ಈರುಳ್ಳಿ ಜಾಸ್ತಿ ಆಲ್ರೆಡಿ ಇರೋದ್ರಿಂದ ಹೋದ್ರೆ ಮತ್ತೆ ತಾನ್ ಬಳದ್ರು ಮಾರ್ಕೆಟ್ ಅಲ್ಲಿ ಅವ್ರಿಗೆ ಡಿಮ್ಯಾಂಡ್ ಇರಲ್ಲ.
ಸರಿ, ಅಟ್ ಪ್ರೆಸೆಂಟ್ ಇವಾಗ ಈರುಳ್ಳಿ ಇಷ್ಟು ಭಾಗ ಹಾಕಿದ್ದಾರೆ ಅಂತ ಏನಾದ್ರು ಹೇಳೋದಕ್ಕೆ ಏನಾದ್ರು ವ್ಯವಸ್ಥೆ ಇದೆಯಾ?
ಇಲ್ಲ ಶಿವ.
ಮತ್ತೆ ಹೇಗ್ ತಿಳ್ಕೊಬೇಕು? ಯಾರು ಹೇಳೋದಿಲ್ಲ. ಅದಕ್ಕೆ ನಾವೇನ ರೈತರ ಹತ್ರ ರಿಕ್ವೆಸ್ಟ್ ಮಾಡ್ತಿದೀವಿ, ನಮ್ದು ಇಂಥ ಜಮೀನು ಇಂಥ ಬೆಳೆ ಹಾಕ್ತಿದೀವಿ, ಅಪ್ಡೇಟ್ ಮಾಡಿ ಅಷ್ಟೇ. ಜೊತೆಗೆ ಮಾರ್ಕೆಟ್ ಡೀಟೇಲ್ಸ್ ತಿಳ್ಕೊಂತಾರೆ. ಮಿಕ್ಕಿದನ್ನೆಲ್ಲ ನಾವು ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾವ ರೀತಿ ಇದ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ನಾವು ಫಸ್ಟ್ ಅಲ್ಲೇ ಇದ್ ಮಾಡ್ತೀವಿ. So this is entire Namur.
ಅಂದ್ರೆ ಇದ್ರ ಕಾನ್ಸೆಪ್ಟ್ ಬಂದ್ಬಿಟ್ಟು ಮುಕ್ತವಾಗಿ ರೈತ ತನ್ನ ಬೆಳೆದಿರ್ತಕ್ಕಂಥ ಬೆಳೆಯನ್ನ ತನಗೆ ಬೇಕಾದ ಬೆಲೆಗೆ ಮಾರೋದಕ್ಕೆ ಒಂದು ನಿಮ್ಮ ಆ್ಯಪ್ ರೈತಾಪಿ ವರ್ಗಕ್ಕೆ ಸಹಕಾರ ಆಗುತ್ತೆ.
ಹೌದು, ಮಾರ್ಕೆಟ್ಗೆ ಹೋಗೋದಕ್ಕೆ ಮುಂಚೆ ಇದನ್ನು ಒಂದು ಟ್ರೈ ಮಾಡಿ. ಯಾಕಂದ್ರೆ ಇವಾಗ ಇವತ್ತಿನ ಪರಿಸ್ಥಿತಿನಲ್ಲಿ ಮಾರ್ಕೆಟ್ ಬಿಟ್ರೆ ಬೇರೆ ಎಲ್ಲೂ ಸೇಲ್ ಮಾಡೋದಕ್ಕೆ ವ್ಯವಸ್ಥೆ ಇಲ್ಲ.
ಇಲ್ಲ.
ಇದು ಆಲ್ಟರ್ನೇಟಿವ್ ಒಂದು ವ್ಯವಸ್ಥೆ. ಈವನ್ ಮಿಷನರೀಸ್ ನ ಗ್ರೂಪ್ ಅಲ್ಲಿ ರೆಂಟ್ ತಗೊಳ್ಳೋದಕ್ಕೆ ಕಸ್ಟಮ್ ಹೈರಿಂಗ್ ಸೆಂಟರ್ಸ್ ಏನು ಕ್ಲೋಸ್ ಅದು ಕೂಡ ಇದೆ.
ಕೃಷಿ ಯಂತ್ರಧಾರೆ ಅಂತ ಇತ್ತು.
ಕೃಷಿ ಯಂತ್ರಧಾರೆ ಕ್ಲೋಸ್ ಮಾಡ್ತಿದ್ರಲ್ಲ, ಅದನ್ನ ಅದ್ರ ಪ್ಲೇಸ್ಗೆ ನಾವು ಹೋಗ್ತಾ ಇದ್ದೀವಿ. ನಾವು ಮಿಷಿನ್ಸ್ ಏನು ಸೇಲ್ ಮಾಡೋದಿಲ್ಲ ಅಥವಾ ಬಾಡಿಗೆ ಕೊಡೋದಿಲ್ಲ. ನಿಮ್ಮ ಮಿಷಿನ್ಸ್ ನ ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ಕೊಳ್ಳಿ, ಮಾಮೂಲಿ ರೇಟ್ಗೆ ನಾವು ಸ್ವಲ್ಪ ಕಡಿಮೆ ಇದು ಮಾಡಿ. ಅವರು ಜನಕ್ಕೂ ಒಳ್ಳೇದಾಗುತ್ತೆ, ನಿಮ್ಗೂ ಒಳ್ಳೇದಾಗುತ್ತೆ.
ಇದು ಈ ತರ ನೀವು ಆ್ಯಪ್ ಮಾಡಿರೋದು ಒಳ್ಳೆ ಒಂದು ತುಂಬಾ ಒಳ್ಳೆ ಬೆಳವಣಿಗೆ ಶಿವ. ಯಾಕಂದ್ರೆ ಇವತ್ತು ನಾವು ಜಗತ್ತು ನೋಡ್ತಿರ್ಬೋದು, ಯಾವ್ದಾವ್ ದೇಶ ಯಾವ ರೀತಿ ಅಗ್ರಿಕಲ್ಚರ್ದಾಗ ಮುಂದೆ ಹೋಗ್ತಾ ಇದೇವೆ ಅಂತಕ್ಕಂಥದ್ದು ನಾವು ಆಲ್ರೆಡಿ ನೋಡ್ತಾ ಇದೀವಿ. ಯಾಕಂದ್ರೆ ನಾವು ಓಲ್ಡ್ ಮೆಥಡ್ ನಲ್ಲಿ ನಾವು ಅಗ್ರಿಕಲ್ಚರ್ ಮಾಡ್ತಾ ಇದ್ರೆ ನಾವು ಡೆವಲಪ್ ಆಗೋದಕ್ಕೆ ಬಹಳ ಕಷ್ಟ.
ಓಲ್ಡ್ ಮೆಥಡೇ ಮಾಡಿ ಸರ್, ಬಟ್ ಏನಂತಂದ್ರೆ ಮಾತಾಡ್ಕೊಂಡು ಮಾಡಿ ಅಷ್ಟೇ.
ಮಾರ್ಕೆಟಿಂಗ್. ಹೌದು.
ಎಲ್ಲರೂ ಆಗ್ತಾರೆ, ನಾನು ಶ್ರೀಮಂತ ಆಗ್ಬಿಡ್ಬೇಕು ಅವ್ರ ಜೊತೆಗೆ, ಅದಾಗೋದಿಲ್ಲ. ಒಬ್ರು ಶ್ರೀಮಂತ, ಇಬ್ರು ಶ್ರೀಮಂತ, ಮಿಕ್ದವರೆಲ್ಲ ಪಾಪ ಎಲ್ಲ ಹೊರಟಾಗ್ಬಿಡ್ತಾರೆ, ಕಾಣೆ ಆಗ್ಬಿಡ್ತಾರೆ.
ಹೌದು.
ಆ ಇದನ್ನ
ಅದಕ್ಕೆ ಈ ತರ ಆ್ಯಪ್ ಕ್ರಿಯೇಟ್ ಮಾಡಿದ್ದು ತುಂಬಾ ಒಳ್ಳೇದು ಅನ್ಸುತ್ತೆ ಶಿವ. ಇದ್ರ ಬಗ್ಗೆ ನಾನು ಕೂಡ ತಿಳಿದಂತ ಎಲ್ಲಾ ರೈತರಿಗೆ ನಾನು ಕೂಡ ಇನ್ಸ್ಟಾಲ್ ಮಾಡ್ಕೊತೀನಿ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
Thank you sir.